ಮಂಟಪದ ಉದ್ಘಾಟನೆ ಮಾಡಿರೋದು
ಚರ್ಚೆ ಇಲ್ಲ, ನಾನು ಎಲ್ಲಿ ಬಿಡ್ತೇನೆ ಮತ್ತೆ ಮಾ- ಮಾಡುವಂತ.
ಇಲ್ಲ, ಮಾತಾಡ್ತಾರಲ್ಲ ಎಲ್ಲರೂ, ಮಾತಾಡ್ಬೇಕು ಅಂತ ಹೇಳ್ತಾರಲ್ಲ, ಮಾತಾಡ್ತಾರ ಅವರು ಅಲ್ಲ, ಮಾತಾಡ್ತಾರೆ ಎಲ್ಲರೂ ಕೂಡ.
ಓಕೆ, ಇದು ಮುಗಿಲಿ, ಎರಡು ನಿಮಿಷ.
ಇಲ್ಲಿ ಈಗ ಅನುಭವ ಮಂಟಪ ಇರಲಿ, ಬಸವಣ್ಣವ್ರ ದೇವಸ್ಥಾನಗಳೆಲ್ಲ ವಕ್ಫ್ ಬೋರ್ಡ್ ಆಗ್ತಾ ಇದೆ,
ಆಯ್ತು, ಈಗ ನೋಡಿ, ಅನುಭವ ಮಂಟಪದಲ್ಲಿ ನೀವು ರಾಜಕೀಯ ತರಲಿಕ್ಕೆ ಹೋಗಬೇಡಿ, ಅದರ ಪಾವಿತ್ರ್ಯ ಬೇರೆ,
ರೈತರ ಜಮೀನೆಲ್ಲ ಕಬಳಿಕೆ ಆಗ್ತಾ ಇದೆ. ಮಾತಾಡಿ.
ಜಾಸ್ತಿ ಕೊಟ್ಟಿದ್ದು ಅಂತ ಕೂಡ ಸ್ವಲ್ಪ ಹೇಳಿ ಅದನ್ನ.
ಅದರ ಪ್ರಾಮುಖ್ಯತೆ ಬೇರೆ. ಆಯ್ತು ಆಯ್ತು, ನೀವು ನೋಡಿ,
ಯಾರ ಕಾಲದಲ್ಲಿ ಜಾಸ್ತಿ ನೋಟಿಸ್ಗಳು ಕೊಟ್ಟಿದ್ದವು, ಯಾರ ಕಾಲದಲ್ಲಿ?
ಉಳಿಗಾಲನೇ ಇಲ್ಲ ಅಂತ ನಾವೇನೋ ನೀವು ಮಾತಾ ಬಸವಣ್ಣವ್ರಿಗೆ ಅವಕಾಶ ಇದೆ, ನಾವು ಅದರಲ್ಲಿ ಚರ್ಚೆಯಲ್ಲಿ ಭಾಗವಹಿಸ್ತೀರಿ, ನಾವು ಬಸವಣ್ಣವ್ರ ಬಗ್ಗೆ ಮಾತಾಡ್ತೀರಿ.
ಆಯ್ತು, ಕೊಡುವ, ಇದೊಂದು ಮುಗಿಲಿ ಈಗ.
ಆದ್ರೆ ಇವತ್ತು ಈ ವಕ್ಫ್ ಬೋರ್ಡ್ ಅನ್ನೋ ಮಹಾಮಾರಿ ಎಲ್ಲ ಕಡೆ ಬರ್ತಾ ಇದೆ, ಎಲ್ಲ ಕಡೆ ಒಂದು ರೀತಿ ವಾತಾವರಣ.
ಅಧ್ಯಕ್ಷ, ಆಯ್ತು, ಈಗ ನೋಡಿ, ಎಲ್ಲ ನೋಡಿ,
ಎಲ್ಲೋ ಅದಕ್ಕೆ ಆವತ್ತೇನ್
ಈಗ ಈ ರೈತರನ್ನ ಬಾಧಿಸ್ತಾ
ನೋಡಿ,
ನಿದ್ದೆ ಮಾಡ್ತಾ ಇದ್ರಿ,
ಇರ್ತಕ್ಕಂಥ ಈ
ಸಂವಿಧಾನಬದ್ಧವಾಗಿ ನಿಯಮಕ್ಕೆ
ಮಕ್ಕೊಂಡು ನಿದ್ದೆ ಮಾಡ್ತಾ ಇದ್ರಿ
ಭೂತ,
ಅನುಸಾರವಾಗಿ ಅವಕಾಶ ಮಾಡಿ ಕೊಡುವ,
ಬಿಜೆಪಿ.
ಅದಕ್ಕೆ ಅವಕಾಶ ಕೊಡಿ.
ತಾವೆಲ್ಲ ಕೂಡ ಸಹಕರಿಸಿ.
ಅನುಭವ ಮಂಟಪದ
ಭೂತ ಇದು.
ಎಲ್ಲಾ ಬೋರ್ಡ್ ಬಗ್ಗೆ ಚರ್ಚೆ ಮಾಡಿ ನಮ್ಗೇನಿದೆ, ಚರ್ಚೆ ಮಾಡ್ಲಿಕ್ಕೆ ನಿಮ್ಮನ್ನು ಕರೆದಿದ್ದೇನೆ.
ಈ ಭೂತಕ್ಕೆ ಏನಾನ ಶಾಸ್ತಿ ಮಾಡಿಲ್ಲ ಅಂದ್ರೆ ನಮ್ಗೆ
ಅಧ್ಯಕ್ಷರೇ,
ಆದ್ರೆ ದಯವಿಟ್ಟು ಅವಕಾಶ ಕೊಡಿ.
ನೆಮ್ಮದಿ ಇರಲ್ಲ. ರೈತರಿಗೆ ನೆಮ್ಮದಿ ಕೊಡ್ಬೇಕಾದ್ರೆ ಈ ಸದನದ
ಯಾರು
ಆಯ್ತು, ಈಗ ಚರ್ಚೆ ಮಾಡಿ ಅಂತ ಹೇಳ್ತೇನಲ್ಲ,
ಅಧ್ಯಕ್ಷರಾದಂತ ನೀವು ರೈತರಿಗೆ ನೆಮ್ಮದಿ ಕೊಡುವಂತ ಒಂದು ಮೆಸೇಜ್ ಅನ್ನ ಕೊಡ್ಬೇಕು ಇವತ್ತು.
ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತೇನಲ್ಲ, ಮತ್ತೆ ಯಾರು ಕೊಡುದು ಅಂತ ಹೇಳಿದ್ದಾರೆ.
ನಾವು ಬಂದಿರೋದೇನ್ ಇಲ್ಲಿ belagavi ಗೆ, belagavi ಯಲ್ಲೇ ನೀವು
ಆಯ್ತು, ಅದನ್ನು ಕೊಡ್ತೇವೆ ನಾವು.
ಅಧ್ಯಕ್ಷರೇ, ಅನುಭವ ಮಂಟಪದ ವಿಷಯವನ್ನ ತಾವು ತಂದಿದ್ದೀರಾ.
ಉತ್ತರ ಕರ್ನಾಟಕದ ಸಮಸ್ಯೆ ಏನಿದೆ, ಹೈಯೆಸ್ಟ್ belagavi ಯಲ್ಲೇ ಈ ವಕ್ಫ್ ಬೋರ್ಡ್ನ
ಅದ್ರ ಬಗ್ಗೆ
ಅದಾಗಲಿ,
ಆಸ್ತಿಯನ್ನ
ಚರ್ಚೆಗೆ ಅವಕಾಶ ಕೊಡಿ.
ಅದಾದ್ಮೇಲೆ ಪ್ರಶ್ನೋತ್ತರ ವೇಳೆ ನಡೆಯಲಿ, ಅದಾದ್ಮೇಲೆ ಅವ್ರಿಗೆ ಅವಕಾಶ ಕೊಡಿ.
ನುಂಗಿರೋದು, ವಕ್ಫ್ ಬೋರ್ಡ್ ಆಸ್ತಿಯನ್ನ ರೈತರ ಜಮೀನನ್ನ ನುಂಗಿರೋದು ಅತಿ ಹೆಚ್ಚು ಉತ್ತರ ಕರ್ನಾಟಕದ ಭಾಗದಲ್ಲಿ, ಉತ್ತರ ಕರ್ನಾಟಕ
ಸರ್ಕಾರ ತಯಾರಿದೆ. ಇವರು ಚರ್ಚೆ ಮಾಡ್ಬೇಕಾ, ಕದನ ಸದನದ ಕಲಾಪ ಹಾಳು
ಮಾನ್ಯ
ಭಾಗದಲ್ಲೇ ಅತಿ
ಮಾಡ್ಬೇಕಾ ಇವರು?
ಅಧ್ಯಕ್ಷರೇ, ಇವರೆಲ್ಲ ಬಸವಣ್ಣನ ವಿರೋಧಿಗಳಿದ್ದಾರೆ.
ಹೆಚ್ಚು ರೈತರ ಜಮೀನನ್ನ ನುಂಗಿರುವಂತದ್ದು.
ಇವರು ಇವರೇನು ಆರ್ ಎಸ್ ಎಸ್ ಅವರು ಇದಾರಲ್ಲ, ಇವರು ಬಸವಣ್ಣನ ವಿರೋಧಿಗಳು.
ನೀವು ಇಲ್ಲಿ ನಾವು ಬಂದಿದ್ದೀರಿ, ನೀವು ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಆ ರೈತರಿಗೆ ಅನ್ಯಾಯ
ಇವರು ಆರ್ ಎಸ್ ಎಸ್
ಆಯ್ತು
ಮಾಡ್ದಂಗೆ,
ಅಲ್ಲಿ ಆರ್ ಎಸ್ ಎಸ್ ಕಚೇರಿಯಲ್ಲಿ
ನೋಡಿ, ಈಗ ವಿಚಾರ ಏನಿದೆ,
ರೈತರಿಗೆ ಅನ್ಯಾಯ ಆಗ್ತೈತೆ.
ಬಸವಣ್ಣನ ಫೋಟೋ ಹಾಕ್ತಾರ ಇವರು?
ನಿಮ್ಗೆ ಇಲ್ಲಿ
ಈ
ಕೇಳಿ ಹೇಳ್ರಿ, ನೀವು
ದೀರ್ಘವಾಗಿ ಚರ್ಚೆ ಆಗ್ಬೇಕಾ ಬೇಡವಾ?
ವಕ್ಫ್ ಭೂತವನ್ನ ಬಿಡಿಸಿಲ್ಲ
ಹಾಕ್ತೀರಾ?
ಯಾರು ಕೊಡುದಿಲ್ಲ ಅಂತ
ಅಂದ್ರೆ,
ನೀವು
ಹೇಳಿದ್ದಾರೆ.
ಈ ವಕ್ಫ್ ಭೂತವನ್ನ ಬಿಡಿಸಿಲ್ಲ ಅಂದ್ರೆ
ಹಾಕ್ತೀರೇನ್ರಿ? ಆರ್ ಎಸ್ ಎಸ್ ಕಚೇರಿಯಲ್ಲಿ ಆರ್ ಎಸ್ ಎಸ್ ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ?
ಅದನ್ನು ಖಂಡಿತವಾಗಿ ನಾನು ನಿಮ್ಗೆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ,
ನೋಡಿ, ಕಳೆದ ಹತ್ತು
ಆರ್ ಎಸ್ ಎಸ್
ನಿಯಮಕ್ಕೆ
ವರ್ಷದಲ್ಲಿ ನೀವು ಲವ್
ಕಚೇರಿಯಲ್ಲಿ ಬಸವಣ್ಣನ ಫೋಟೋ
ಅನುಗುಣವಾಗಿ.
ಜಿಹಾದ್ ನೋಡಿದ್ರಿ, ಈಗ ಲ್ಯಾಂಡ್ ಜಿಹಾದ್ ನೋಡ್ತಾ
ಹಾಕ್ತೀರಾ ನೀವು?
ಆಯ್ತು,
ಇದ್ದೀರಿ.
ಆರ್ ಎಸ್ ಎಸ್ ಕಚೇರಿಯಲ್ಲಿ
ಕೊಡುವ, ಚರ್ಚೆಗೆ ಕೊಡುವ,
ಲವ್ ಜಿಹಾದ್ ಕಾಟ ಹೋಯ್ತು,
ಬಸವಣ್ಣನ ಫೋಟೋ ಹಾಕ್ತೀರಾ
ಆಯ್ತು
ಲ್ಯಾಂಡ್ ಜಿಹಾದ್ ಬಂತು.
ನೀವು?
ಕೊಡ್ತೇನೆ. ಈಗ
ಈ ಲ್ಯಾಂಡ್ ಜಿಹಾದ್ಗೆ ಒಂದು ಅಂತ್ಯ ಕೊಡ್ಬೇಕು ನೀವು,
ಬಸವಣ್ಣನಿಗೆ ಒಪ್ಕೊಂಡಿಲ್ಲ ನೀವು.
ಈಗ
ದಯವಿಟ್ಟು ಅಂತ್ಯ ಕೊಡ್ಬೇಕು.
ಆರ್ ಎಸ್ ಎಸ್ ಅವರು, ಬಿಜೆಪಿ ಅವರು ಬಸವಣ್ಣನ ವಿರೋಧಿಗಳು ಇವರು,
ತಾವು ನಮ್ಗೆ
ಜನ
ಬಸವ ಧರ್ಮದ ವಿರೋಧಿಗಳು ಇವರು.
ಕ್ವಶನ್ ಅವರ್ನ ಮುಂದೂಡಿ, ಕ್ವಶನ್ ಅವರ್ನ ಮುಂದೂಡಿ
ಇವರು ಆರ್ ಎಸ್ ಎಸ್
ಜನ ನಾನು ಅವಕಾಶ
ರೈತರಿಗೆ ಅವಕಾಶ ಕೊಡ್ಬೇಕು.
ಕಚೇರಿಯಲ್ಲಿ ಬಸವಣ್ಣ ಫೋಟೋ ಹಾಕ್ರಿ ಮೊದಲು.
ಮಾಡಿಕೊಡ್ತೇನೆ ನಿಮ್ಗೆ, ಚರ್ಚೆಗೆ ಅವಕಾಶ ಮಾಡಿ ಕೊಟ್ರೆ ಆಯ್ತಲ್ಲ, ನಿಮ್ಗೆ ಚರ್ಚೆ ಬೇಕಾ ಕೊಡ್ತೇನೆ.
ಆರ್ ಎಸ್ ಎಸ್ ಕಚೇರಿಯಲ್ಲಿ ಬಸವಣ್ಣ ಫೋಟೋ ಹಾಕ್ರಿ ಮೊದಲು.
ದಯವಿಟ್ಟು ಹೇಳ್ರಿ,
ಆಯ್ತು, ನಾನು ಕೊಡ್ತೇನೆ, ಅವಕಾಶ ಮಾಡಿ ಕೊಡಿ.
ಬಸವಣ್ಣನ ಫೋಟೋ ಹಾಕ್ತೀರಾ ಕಚೇರಿಯಲ್ಲಿ?
ಚರ್ಚೆಗೆ ನೀವು ನೀವು ಕಾಂಪಿಟೇಷನ್ ನಾವೇನ್ ಮಾಡುದಿಲ್ಲ ನಿಮ್ಮ ಕಾಂಪಿಟೇಷನ್ ಅಲ್ಲಿ ಸಮಾಧಾನಗೊಳಿಸುವ ಅವಕಾಶ ಮಾಡಿ ಕೊಡುವ
ಆಮೇಲೆ ಅವ್ರು ಏನೇನೋ ಬಸವಣ್ಣನ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಾ ಇದ್ದಾರೆ. ಇವರು ಬಸವಣ್ಣನ ವಿರೋಧಿಗಳು ಇವರು. ಮಾನ್ಯ ಅಧ್ಯಕ್ಷರೇ, ಇವರು ಬಸವಣ್ಣನ ವಿರೋಧಿಗಳು. ಬಿಜೆಪಿ ಅವರು, ಆರ್ ಎಸ್ ಎಸ್ ಅವರು ಬಸವ ಬಸವಾದಿ ಶರಣ ವಿಚಾರಧಾರೆ ವಿರೋಧಿಗಳು ಇವರು.
ಅವಕಾಶ.
ಹಾ, ಬಸವಣ್ಣನ
ಇವರಿಗೆ ಬಸವಣ್ಣನ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ ಇವ್ರಿಗೆ,
ಅನುಭವ ಮಂಟಪ ಆಗ್ಲಿ
ಬಸವಣ್ಣಂದೆಲ್ಲ ವಕ್ಫ್ ಬೋರ್ಡ್ ಮಾಡವ್ರೆ, ಬಸವಣ್ಣನ ಆಸ್ತಿನೆಲ್ಲ ವಕ್ಫ್ ಬೋರ್ಡ್ ಆಗೈತೆ, ಬಸವಣ್ಣನ ಮಠ
ನಾಚಿಕೆ ಬರ್ಬೇಕು ಇವ್ರಿಗೆ. ಬಸವಣ್ಣನ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ ಅವರು. ಅವರೊಬ್ಬ ಸೀನಿಯರ್ ಎಂ ಎಲ್
ಆಯ್ತು, ಮತ್ತೆ
ಮಂದಿರಗಳೆಲ್ಲ ವಕ್ಫ್ ಬೋರ್ಡ್ ಆಗಿದೆ.
ಎ ಆಗಿ ಬಸವಣ್ಣನ ಬಗ್ಗೆ
ನೀವೇನು ಮಠ ಗೊತ್ತಿದೆ ಅಲ್ಲಿ
ಹಾ, ನಾನು
ಬೇಕಾದ ಬೇಕಾಬಿಟ್ಟಿ
ನಾನು
ಬಂದಿದ್ದೀನಿ
ಮಾತಾಡ್ತಾರೆ ಇವರೆಲ್ಲ.
ದಯವಿಟ್ಟು ವಿಡಿಯೋ ಮತ್ತು
ಮೈಸೂರಲ್ಲಿ. ಬಸವಣ್ಣನ
ಬಸವಾದಿ ಏ ನಿಮ್ಮ ಆರ್ ಎಸ್ ಎಸ್
ಬಸವಣ್ಣನಿಗೆ ಅವಮಾನ ಮತ್ತೆ ನಾನು
ಬಸವಣ್ಣನ
ಅವ್ರು ಹೇಳ್ರಿ ಮೊದಲು.
ಹೇಳಿಲ್ಲ.
ಮಠ ಇದೆ,
ಬಸವಣ್ಣ ಆಯ್ತು, ಕೊಡುವ
ನಿಮ್ಮ ಆರ್ ಎಸ್ ಎಸ್ ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ ನೀವು ಹೇಳಿ?
ನೀವು ವಿರೋಧಿಗಳು. ಅದನ್ನು ವಕ್ಫ್ ಬೋರ್ಡ್.
ಆಯ್ತು, ಈಗ ಅವಕಾಶ ಮಾಡಿ ಕೊಡ್ತೇನೆ ನಾವು.
ನೀವು ಆರ್ ಎಸ್ ಎಸ್ ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ?
ಆಯ್ತು, ಅದು ಮತ್ತೆ
ಹಾಕ್ತೀರಾ?
ಹೇಳಿ ನೀವು ಫಸ್ಟ್ ಹೇಳಿ ನೀವು.
ವಕ್ಫ್ ಬೋರ್ಡ್ ಆಗತ್ತೆ.
ನೀವು
ಬಸವಣ್ಣನ ಅನುಭವ ಮಂಟಪದಾಗ ಏನ್
ಅಲ್ಲ,
ಹಾಕಲ್ಲ,
ಮಾಡತ್ತೀರಿ?
ಬಸವಣ್ಣನ
ಯಾಕಂದ್ರೆ ಬಸವ ತತ್ವದ ವಿರೋಧಿಗಳು ನೀವು.
ಬಸವಣ್ಣನ ಅನುಭವ ಮಂಟಪದಾಗ ಏನ್ ಮಾಡತ್ತೀರಿ?
ಬಸವಣ್ಣನ ಬಗ್ಗೆ ಮಾತಾಡೋದು ನಿಮ್ಗೇನು
ಬಸವಣ್ಣನ ಬಗ್ಗೆ
ಮಾನ್ಯ
ನೈತಿಕ ಹಕ್ಕಿಲ್ಲ.
ಅದು ದರ್ಗಾ ಮಾಡಿಟ್ಟಿರಲ್ಲ
ಮಾತಾಡಕ್ ಹೋಗ್ತಾರೆ ಇವರು.
ಮಾನ್ಯ ಅಧ್ಯಕ್ಷರೇ, ಈ
ಬಸವಣ್ಣನ ಅನುಭವ ಮಂಟಪ.
ಅಲ್ಲ, ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲಾ ಸರ್ಕಾರಿ ಕಚೇರಿಗೆ ಹಾಕ್ಯಾರ, ನೀವು ಹಾಕ್ತೀರಿ.
ರಾಜ್ಯದಲ್ಲಿ ಬಿಜೆಪಿ ಅವರಿಗೆ ಬಸವಣ್ಣ ಬಸವಾದಿ ಶರಣರ ಬಗ್ಗೆ ಮಾತಾಡಕ್ ಯಾವ್ದು ನೈತಿಕ ಹಕ್ಕಿಲ್ಲ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿಟ್ಟಿರಿ, ಏನ್ ಮಾಡ್ತಾ ಇದ್ದೀರಿ?
ಬಸವ ತತ್ವದ ವಿರೋಧಿಗಳು ಇವರು, ನಮಗೆ ಪಾಠ ಹೇಳಕ್ ಬರ್ತಾ
ಒಂದಲ್ಲ ನೂರು ಬಸವಣ್ಣ.
ಬಸವಣ್ಣನ ಅನುಭವ
ಇದ್ದಾರೆ.
ಬಗ್ಗೆ
ಮಂಟಪ ದರ್ಗಾ ಮಾಡಿಟ್ಟಿರಿ,
ಬಸವಣ್ಣನ ಬಸವಣ್ಣನ
ಅವ್ರ ವಿಷಯ ತಂದಿದ್ದಾರೆ, ಅದು
ಅದರ ಬಗ್ಗೆ
ತತ್ವ
ಮಾತಾಡ್ಲಿ,
ಬಾಯಿ ಮುಚ್ಕೊಂಡು ಕೂತೀರಿ.
ನಡೀತಕ್ಕಂಥವ್ರು ನಾವು.
ಆಮೇಲೆ ಹೋಗ್ತೀವಿ ಮಾತಾಡ್ತೀವಿ.
ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಬಸವಾದಿ ತತ್ವದ ಮೇಲಿದೆ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿರಿ, ಅದರ ಬಗ್ಗೆ ಸುಮ್ಮನಿರಲ್ಲ, ಯಾಕೆ ಸುಮ್ಮನಿರಿ?
ಅಧ್ಯಕ್ಷರೇ,
ನೀವು ಬಸವಾದಿ ಶರಣರ
ಅನುಭವ
ಏನ್ ಮಾಡ್ತಾ ಇದ್ದೀರಿ?
ವಿರೋಧಿಗಳು ನೀವು.
ಇವರ ಸಮಸ್ಯೆ ಅದು
ಅಧ್ಯಕ್ಷರೇ,
ನಾಚಿಕೆ ಬರ್ಬೇಕು ನಿಮಗೆ.
ಏನು?
ಈ ವಿಷಯದ ಮಹತ್ವವನ್ನ ಕಡಿಮೆ ಮಾಡಬೇಕು ಅನ್ನುವಂಥ ಕುತಂತ್ರ ಇದು.
ಅವರಿಗೆ ಅವಕಾಶ ಕೊಡ್ತೀನಿ ಅಂತ ತಾವು ಹೇಳಿದ್ದೀರಿ. ಅವಕಾಶ ಕೊಡ್ತೀವಿ ಅಂದ ಮೇಲೂ ಕೂಡ ಯಾಕೆ ಈ ರೀತಿ ಕಲಾಪಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ?
ಯಾವಾಗ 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 ಅವಕಾಶ ಕೊಡ್ತೀರಿ ಹೇಳ್ರಿ?
ಅವಕಾಶ ತಗೊಂಡ್ ಮಾತಾಡ್ಲಿ.
ಯಾವಾಗ ಯಾವಾಗ ಅವಕಾಶ ಕೊಡ್ತೀರಿ?
ಇವರಿಗೆ ಚರ್ಚೆ ಆಗ್ಬೇಕಾ, ಗಲಾಟೆ ಆಗ್ಬೇಕಾ?
ಕಲಾ
ಬರೀ ಗಲಾಟೆ ಉದ್ದೇಶನ ಇವ್ರದ್ದು?
ನಿಲುವಳಿ ಸೂಚನೆ ಯಾವಾಗ ಮಂಡನೆ ಕೊಡ್ತೀರಿ ಹೇಳ್ರಿ?
ಕಲಾಪವನ್ನ ಅಡ್ಡಿ
ಉತ್ತರ
ವಕ್ಫ್ ಬಗ್ಗೆ
ಮಾಡಬೇಕು,
ಕರ್ನಾಟಕದಲ್ಲಿ
ನಿಲುವಳಿ ಸೂಚನೆ ಯಾವಾಗ ಕೊಡ್ತೀರಿ?
ಗಲಾಟೆ ಮಾಡಬೇಕು, ಅನುಭವ ಮಂಟಪದಂತ ಮಹತ್ವದ
ಕಲಾಪ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ.
ನಿಲುವಳಿ ಸೂಚನೆ ಈಗಲೇ ಮಂಡನೆ ಮಾಡಕ್ ಕೊಡಿ.
ವಿಚಾರವನ್ನ ನೀವು ಪ್ರಸ್ತಾಪ ಮಾಡುವಾಗ ಅತ್ಯಂತ
ಅವರಿಗೆ ತಾವು ಅವಕಾಶ ಕೊಡ್ತೀವಿ
ಇಡೀ
ಗೌರವಯುತವಾಗಿ ಆ
ಅಂತ
ರಾಜ್ಯ ಕುತ ಕುತ
ಚರ್ಚೆಯಲ್ಲಿ
ಹೇಳಿದ್ಮೇಲೆ ಇವ್ರ
ಕುದಿಯಕತ್ತೈತಿ.
ಪಾಲ್ಗೊಳ್ಬೇಕೇ ಹೊರತು ಇವರು ಅದನ್ನ
ಸಮಸ್ಯೆ ಏನು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಯಾವಾಗ ನಿಲುವಳಿ ಸೂಚನೆ ಮಂಡನೆ ಮಾಡಲ್ಲ ನಾವು,
ಚರ್ಚೆ ಮಾಡಕ್ಕೆ
ಅಡ್ಡಿಪಡಿಸ್ತಕ್ಕಂಥದ್ದು ಯಾವ ಕಾರಣಕ್ಕೂ
ನಮ್ಗೆ ಅವಕಾಶ ಮಾಡಿಕೊಡಿ.
ತಯಾರಿಲ್ಲ ಇವರು. ಬರೀ ರಾಜಕೀಯ
ಸರಿಯಾದದ್ದಲ್ಲ.
ಅಧ್ಯಕ್ಷ, ಟೈಮ್ ವೇಸ್ಟ್ ಮಾಡಬೇಡಿ, ಈ ಸದನದ
ಮಾಡ್ಬೇಕು ಇವರಿಗೆ, ಬರೀ ರಾಜಕೀಯ
ಕ್ರಾಂತಿಕಾರಕವಾಗಿರ್ತಕ್ಕಂಥ
ಬಗ್ಗೆ ಪ್ರತಿ
ಉದ್ದೇಶ.
ವಿಚಾರವನ್ನ
ನಡೆಸಿ.
ಈಗ
ಅನುಭವ ಮಂಟಪ ಅಂದ್ರೆ ಜಗತ್ತಿನ
ಇವರು ಬರೀ
ಆಯ್ತು, ಈಗ
ಪ್ರಥಮ ಪಾರ್ಲಿಮೆಂಟ್ ಅಂತ ಒಂದು ಕಲ್ಪನೆಯನ್ನ ನಮ್ಮ ಸುವರ್ಣ ಸೌಧದಲ್ಲಿ ತಾವು ತಂದಿದ್ದೀರಿ.
ರಾಜಕೀಯ ಮಾಡೋಕೆ ನಿಂತಿದ್ದಾರೆ. ಸದನದ ಕಲಾಪ ಹಾಳು ಮಾಡೋದೇ ಇವರ ಉದ್ದೇಶ. ಉತ್ತರ ಕರ್ನಾಟಕದಲ್ಲಿ ಅಧಿವೇಶನ ಆಗ್ತಾ ಇದೆ.
ತಮಗೆ ಸರ್ಕಾರಕ್ಕೆ ವಿಶೇಷವಾದ ಅಭಿನಂದನೆಯನ್ನ ಎಲ್ಲರೂ ಸಲ್ಲಿಸ್ತಾ ಇದ್ದಾರೆ.
ಮೊದಲನೇ ದಿನಾನೇ, ಮೊದಲನೇ ಗಂಟೆಯಲ್ಲೇ ಬರೀ ಗಲಾಟೆಗೆ
ಮಾನ್ಯ
ನಾನು
ನಿಂತ್ಕೊಂಡಿದ್ದಾರೆ.
ಅಧ್ಯಕ್ಷರೇ, ನೀವು ಸುಮ್ಮನೆ ನೋಡ್ಕೊತ
ಅನುಭವ
ಚರ್ಚೆಗೆ
ಕುಂತೀರಿ.
ಮಂಟಪದ ಚಿತ್ರವನ್ನ
ಸರ್ಕಾರ ತಯಾರಿದೆ,
ನಾವು ನಿಲುವಳಿ ಸೂಚನೆ
ತಾವೇನು ಸುವರ್ಣಸೌಧದಲ್ಲಿ ಹಾಕಿದ್ದೀರಿ,
ಚರ್ಚೆ ಮಾಡಿ.
ಅವಕಾಶ ಯಾವಾಗ
ಯಾಕೆ ಗಲಾಟೆ
ಅದಕ್ಕಾಗಿ ನಿಮಗೆ
ಕೊಡ್ತೀರಿ?
ಮಾಡ್ತಾ ಇದ್ದೀರಿ?
ನಿಮಗೆ
ಯಾವಾಗ ಕೊಡ್ತೀರಿ ಹೇಳ್ಬಿಡಿ.
ಸ್ಪೀಕರ್ ಜೊತೆ ಸಹಕಾರ ಮಾಡಿ, ನಿಮ್ಗೆ ಅವಕಾಶ ಕೊಡ್ತಾರೆ.
ಸಹಕರಿಸಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷ
ಅವಕಾಶ
ಯಾವಾಗ ಕೊಡ್ತೀರಿ ಹೇಳಿ?
ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಕೊಟ್ಟಾಗ ಚರ್ಚೆ ಮಾಡಿ, ನಾವು ಚರ್ಚೆಗೆ
ಆ ವಿಷಯವನ್ನ ಪೂರ್ಣಗೊಳಿಸಿ
ಯಾವಾಗ ಕೊಡ್ತೀರಿ ಹೇಳಿ?
ತಯಾರಿದ್ದೇವೆ.
ಮುಂದಿನ ವಿಷಯಕ್ಕೆ ನೀವು ಬನ್ನಿ.
ಆದ್ರೆ ಇವಾಗ ನೀವು ಮಾಡ್ತಾ ಇರೋದು ಕಲಾಪವನ್ನ ಹಳ್ಳಗೆಡುತ್ತಾ ಇದ್ದೀರಾ.
ಆಯ್ತು, ಟೈಮ್. ಸದಾ ಸಮಯ ಹಾಳು ಮಾಡಬೇಡಿ, ಚರ್ಚೆ ಮಾಡಿ.
ಯಾವಾಗ ಯಾವಾಗ ಕೊಡ್ತೀರಿ?
ಕಲಾಪದ ಸಮಯ ಹಾಳು ಮಾಡಬೇಡಿ.
ಇವ್ರ ಯಾರ ಬಗ್ಗೆ? ಆಯ್ತು, ಈಗ ನಾ ಮಾತಾಡ್ತೇನೆ.
ಯಾವಾಗ ಕೊಡ್ತೀರಿ ಹೇಳಿ?
ಜನ ನಮ್ಮನ್ನ ನೋಡ್ತಾ ಇದ್ದಾರೆ.
ಆಯ್ತು, ಒಂದ್ ಸೆಕೆಂಡ್. ಆಯ್ತು, ಒಂದ್ ಈಗ ಆಯ್ತು, ಅಶ್ವತ್ಥ ಮಾತಾಡ್ದಲ್ಲ ಒಂದ್ ಆಯ್ತು.
ಏನಿಲ್ಲ ಸಭಾಧ್ಯಕ್ಷರೇ, ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.